ನಮಸ್ತೆ ಸ್ನೇಹಿತರೆ, ಇದು Nisarga dairy farm Hassan. ಯಜಮಾನರು ಹಸು ತಗೊಳಕ್ ಬಂದು ಒಂದು ಹಸು ತಗೊಂಡಿದ್ದಾರೆ. ತಾವು ಎಲ್ಲಿಂದ ಬಂದಿದ್ದೀರಾ, ಏನು ನಿಮ್ಮ ಅನಿಸಿಕೆ ಹೇಗೆಲ್ಲ ದಯಮಾಡಿ ತಿಳಿಸಿ ಹೇಳಿ.
ನಾವು ಅರಕಲಗೂಡು ತಾಲೂಕು ಶನಿಕುಪ್ಪೆ ಗ್ರಾಮ.
ಹ್ಞೂ ಹ್ಞೂ
ನಮಗೆ ಹೊಸ ಈಗ ಇದ್ರಲ್ಲಿ ನೋಡ್ದೆ ನಿಮ್ಮ TV ಇದರಲ್ಲಿ ಮೊಬೈಲಲ್ಲಿ ನಮ್ಗೆ ಇಷ್ಟ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದು ಒಂದು ಹೊಸ ಇಷ್ಟಪಟ್ಟು ಖರೀದಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಬಂದು ಹೋಯ್ತಾ ಇದ್ದೀವಿ.
ನೋಡಿ ನೋಡಿ ಸ್ನೇಹಿತರೆ, ಈ ಹಸು ತಗೊಂಡಿದ್ದಾರೆ ಯಜಮಾನರು. ಇದು ನಾವು ಮೊನ್ನೆ ದಿವಸ ಮೊನ್ನೆ ವಿಡಿಯೋ ಇದು ಫೇಸ್ಬುಕ್ಕು ಅಲ್ಲಿ ಹಾಕಿದ್ವಿ, ಹಸು ಅವೈಲಬಿಲಿಟಿ ಇದೆ ಅಂತ. ಈ ಹಸುನ ಯಜಮಾನರು ತಗೊಂಡಿದ್ದಾರೆ. ನಿಮ್ಮ ಅನಿಸಿಕೆ ಗಳನ್ನ ಒಂದು ನಾಲ್ಕು ಮಾತಲ್ಲಿ ತಿಳಿಸಿ ಯಜಮಾನ್ರೆ. ಏನು ಹಸುಗಳು ನೋಡಿ ಮತ್ತು ಕರುಗಳು ನೋಡಿ ಮತ್ತು
ಹಸ್ಗಳು ಎಲ್ಲ ಒಳ್ಳೆ ಇಷ್ಟವಾಯ್ತು.
ಹ್ಞೂ
ಅಂದ್ರೆ ಒಂದ್ ಸ್ವಲ್ಪ ಜಾಸ್ತಿ ಡಿಮ್ಯಾಂಡು, ಅಂದ್ರೆ ದನ ಬಂಡವಾಳ ಆ ಥರದಲ್ಲಿ ಅವೇ ಪಂಜಾಬ್ ಹಸ್ಗಳು.
ಹ್ಞೂ ಹೌದು.
ಈ ಲೋಕಲ್ ಅಲ್ಲಿ 10 ಲೀಟ್ರು 5 ಲೀಟ್ರು 4 ಲೀಟ್ರ್ ಕರಿಯೋ ಬದಲು ಇವ 4 ಕಟ್ಕೊಂಡ್ರು ಅಷ್ಟೇ ದುಡ್ಡು ಖರ್ಚಾಗುತ್ತೆ, ಆದ್ರೂ ಅಷ್ಟೇ ದುಡಿಬೋದು.
ಹ್ಞೂ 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 ಹೌದು
ಒಳ್ಳೆ ದನ ಸಾಕಿದಿರಿ, ತಂದಿದ್ದೀರಿ, ತಗಂದ್ರೆ ಒಳ್ಳೇದಾಗುತ್ತೆ.
ಹೌದು. ಏನಿಲ್ಲ ಯಜಮಾನ್ರೆ, ನಮ್ಮ ಉದ್ದೇಶ ಇಷ್ಟೇ.
ಹ್ಮ್
ನಾನು ರೈತನ ಮಗನೇ, ನಾನು ಹಳ್ಳಿಯಿಂದಲೇ ಹುಟ್ಟಿ ಬಂದಿರೋದು.
ಹಾ
ನಾನು ಹಸು ಸಾಕಿ 500 ಲೀಟ್ರ್ ಹಾಲು ಹಾಕಿ ನಾನು ಕೂಡ ಇದೇ ವೃತ್ತಿ ಮಾಡ್ತಾ ಇರೋದು.
ಹಾ ಹಾ
ನಮ್ಮ Nisarga dairy farm ವತಿಯಿಂದ ಏನು ಕಾರ್ಯಕ್ರಮ ಅಂತ ಹೇಳಿದರೆ, ಒಳ್ಳೆ ರೈತರಿಗೆ ಒಳ್ಳೆ ಹಸುಗಳು ಕೊಡಬೇಕು ಅನ್ನೋ ನಮ್ಮದು ಕಾರ್ಯಕ್ರಮ ಇದು.
ಹಾ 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 ಆಯ್ತು.
ತುಂಬ ಖುಷಿ ಆಯಿತು. ತಗೊಂಡು ನಾವು ಹೇಗೆ ಸಾಕಿದ್ದೀವಿ ಅದೇ ರೀತಿ ಸಾಕ್ಬಿಟ್ಟು ಕೈ ತುಂಬ ಹಾಲು ಕರೆದು ದಯಮಾಡಿ ಒಳ್ಳೆ ಚೆನ್ನಾಗಿ ಸಾಕಿ ಮುಂದಿನ ದಿನಗಳಲ್ಲಿ ನಮ್ಮ ಹತ್ರನೇ ಮತ್ತೆ ಹಸುಗಳು ಬೇಕು ಅಂತ ಬಂದೇ ಬರ್ತೀರಿ.
ಹಾ ಇಲ್ಲ ಇಲ್ಲ, ನಾವು ಲೋಕಲ್ ದನ ಮಾರಿ ಹಾಕ್ಬಿಟ್ಟು ಇದೇ ಇದ್ದ ನಾನು ಮಾಡ್ಬೇಕು ಅನ್ನೋದು ನಮ್ಮ ಆಸೆ ಐತೆ.
ಹ್ಞೂ ಹ್ಞೂ
ಅದಕ್ಕಾಗಿ ನಿಮ್ ಕೈ ಮುಟ್ಟಿ ಇದೊಂದು ಹೊಸ ಪರ್ಚೇಸ್ ಮಾಡಿದ್ದೀವಿ, ಅದೊಂದು ಮಾಡ್ಕೊಡಿ.
ಹ್ಞೂ
ನಾನು ಇನ್ನ ಮುಂದಕ್ಕೆ ಇವನೇ ಒಳ್ಳೆ ದನಗಳು 10 ಕಟ್ಟ ಬದಲಿಗೆ 4 ಕಟ್ಕೊಳ್ಳೋಣ.
ಆಗಲಿ ಯಜಮಾನ್ರೆ, ಭಾಳ ಸಂತೋಷ ಆಯಿತು.
ಹಾ ಆಯ್ತಾಯ್ತು.
ನೀವು ನೋಡಿ ಯಾವ ಊರಂದ್ರಿ?
ಶನಿನ ಕುಪ್ಪೆ, ಅರಕಲಗೂಡು ತಾಲೂಕು ಶನಿನ ಕುಪ್ಪೆ, ಶನಿನ ಕುಪ್ಪೆ, ದೊಡ್ಡಮಗ್ಗೆ ಹೋಬಳಿ.
ಅರಕಲಗೂಡು ತಾಲೂಕು ಶರಣಕೊಪ್ಪೆಯಿಂದ ಬಂದು ಒಳ್ಳೆ ಹಸುನ ಸೆಲೆಕ್ಟ್ ಮಾಡಿದಿರಿ.
ಹಾ
ಇನ್ನು 15-20 ದಿವಸದಲ್ಲಿ ಅದು ಕರು ಹಾಕುತ್ತೆ.
ಹ್ಮ್ ಹಾ
ಒಳ್ಳೆ ಅದಕ್ಕೆ ಫೀಡು ಎಲ್ಲ ಅದಕ್ಕೆ ಏನೇನು ಬೇಕು
ಫೀಡು ಮಾಮೂಲಿ ನಾವೇನು ಕೊಡ್ತಾ ಇದ್ದೀವಿ ಅದೇ ತಾನೇ.
ಕೊಡಿ. ನಿಮಗೇನಾದರೂ ಮಾಹಿತಿ ಏನಾದರೂ ಬೇಕಾದರೆ ನನ್ನ ಫೋನ್ ನಂಬರ್ ಇದೆಯಲ್ಲ, Nisarga dairy farm phone number ಇದೆ.
ಹಾ ಹಾ
ನೀವು ದಯಮಾಡಿ ಬೆಳಗ್ಗೆ 8 ಗಂಟೆಯಿಂದ ಒಂದು ಸಣ್ಣ ವಿಚಾರ ಹೇಳ್ಬಿಡ್ತೀನಿ ರೈತರೇ.
ಹಾ
ಬೆಳಗ್ಗೆ 8 ಗಂಟೆಯಿಂದ ಸಾಯಂಕಾಲ 7 ಗಂಟೆವರೆಗೆ ಮಾತ್ರ ಫೋನ್ ಮಾಡಿ ಮತ್ತೆ ರಾತ್ರಿ 10 ಗಂಟೆ 11 ಗಂಟೆವರೆಗೆ ಫೋನ್ ಮಾಡೋದು ದಯಮಾಡಿ ಅದು ಒಳ್ಳೇದಲ್ಲ.
ಹಾಂ ಹಾಂ
ಅದನ್ನ ದಯಮಾಡಿ ಪಾಲಿಸಿ ಅಂತ ತಿಳಿಸ್ತೀನಿ.
ಆರೋಗ್ಯಕ್ಕೂ ಒಳ್ಳೇದಲ್ಲ ಅದು.
ಒಳ್ಳೇದಲ್ಲ.
ಏನು ನಮ್ಮ ಇದಿರ್ತದೆ ಆ ಟೈಪಲ್ಲಿ ಮಾಡ್ಕೋಬೇಕಷ್ಟೇ.
ಹೌದು ಹೌದು ಹೌದು.
ಈಗ ಊಟ ಮಾಡೋ ಟೈಮಲ್ಲಿ ಮನ್ಗ ಟೈಮಲ್ಲಿ ಎಲ್ಲ ಫೋನ್ ಮಾಡಿದ್ರೆ ಪ್ರಯೋಜನ ಆಗಲ್ಲ.
ಆಗಲ್ಲ ಆಗಲ್ಲ.
8 ಗಂಟೆಯಿಂದ ನೀವು ಹೇಳಂಗೆ 7 ಗಂಟೆವರೆಗೂ ಸಂಪರ್ಕ ಮಾಡ್ಕೊಂಡ್ರೆ ಸಾಕು.
ಹೌದು, ಖಂಡಿತ ಖಂಡಿತ ಬನ್ನಿ ಬನ್ನಿ, ಇನ್ನೂ ಒಳ್ಳೊಳ್ಳೆ ಹಸುಗಳಿದಾವೆ.
ಹಾಂ, ಅಷ್ಟೇ. ಹಾಂ, ಇಲ್ಲ ಇಲ್ಲ ಇಲ್ಲ, ತಗತೀನಿ.
ಹ್ಞೂ,
ತಗದಿ ನೋಡೋಣ. ಇದ್ರ ಇದು ಇರಲಿ, ಇದೊಂದು ನನಗೆ.
ಆಯಿತು.
ಇದು ಗಬ್ಬ ಎಷ್ಟು ತಿಂಗಳಾಗೈತಿ ಇದೆ?
ಅದಕ್ಕಿನ್ನು 15
ಇದು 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 ಇದು
ಅಲ್ಲ, 15ರಿಂದ ನೀವು ತಗೊಂಡಿರೋ ಹಸು 15ರಿಂದ 20 ದಿವಸದೊಳಗಡೆ ಕರು ಹಾಕುತ್ತೆ.
ಕರ ಹಾಕಿ.
ತುಂಬ ಸಂತೋಷ ಆಗಲಿ.
ಆಯ್ತು.
ನಮ್ಮ Nisarga dairy farm ವತಿಯಿಂದ ನಿಮಗೆ ಶುಭ ಹಾರೈಕೆಗಳು ಯಜಮಾನ್ರೆ.
ಹಾಂ,
ನಮಸ್ತೆ ನಮಸ್ತೆ ನಮಸ್ತೆ.
ಆಯ್ತು ಆಯ್ತು, ನಮಸ್ತೆ ನಮಸ್ತೆ.